ನಮಸ್ಕಾರ ಸ್ನೇಹಿತರೆ, Davanagere One YouTube ಚಾನಲ್ಗೆ ಸ್ವಾಗತ. ನಾನು ಮೊಹಮ್ಮದ್ ಅಮೀನ್. ಸ್ನೇಹಿತರೆ, Davanagere One YouTube ತಂಡ ಇವತ್ತು ದಾವಣಗೆರೆಯ ಯುನೈಟೆಡ್ ಇಂಟರ್ನ್ಯಾಷನಲ್ ಶಾಲೆಗೆ ಬಂದಿದ್ದೀವಿ. ಇಲ್ಲಿನ ವಿಷಯ ಏನಂದರೆ, ಎಸ್ ಎಸ್ ಎಲ್ ಸಿಯಲ್ಲಿ ಏನು ಉತ್ತೀರ್ಣರಾಗಿದ್ದ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ನಡೀತಾ ಇದೆ. ಬನ್ನಿ ಸ್ನೇಹಿತರೆ, ನೋಡೋಣ.
The promise is the next batch, which is going to be a last batch of state board, and the result will definitely cross around ninety-five, ninety-five, it may be ninety-nine also.
इस साल हमारा रिजल्ट ninety-nine to hundred percent. Subject में आज देखते मैं ninety-eight, ninety-nine, hundred को ले लेता हूँ। जो भी वादा कर लूं वो निभाते हैं।
ಸ್ನೇಹಿತರೆ, ಇದೀಗ ನಮ್ಮ ಜೊತೆಯಲ್ಲಿ ಯುನೈಟೆಡ್ ಇಂಟರ್ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿನಿಯಾದ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿನಿ ಫಾತಿಮಾ ಫಯಾಜ್ ನಮ್ಮ ಜೊತೆಲಿದ್ದಾರೆ. ಬನ್ನಿ ಮಾತಾಡೋಣ. ಆ, ನಮಸ್ತೆ ಫಾತಿಮಾ ಅವರೇ.
ನಮಸ್ತೆ ಸರ್.
ಹಾಂ, ಹೇಗೆ ಎಸ್ ಎಸ್ ಎಲ್ ಸಿಯಲ್ಲಿ ಎಷ್ಟು ಫಲಿತಾಂಶ ಬಂದಿದೆ ನಿಮಗೆ?
ನೈಂಟಿ ಪರ್ಸೆಂಟ್ ಬಂದಿದೆ ಸರ್.
ನೈಂಟಿ ಪರ್ಸೆಂಟ್ ಬಂದಿದೆ. ಓಕೆ, ತಾವು ಈಗ S S L N D ninety percent ಏನು ಪ ನಿಮ್ಮದು ಫಲಿತಾಂಶ ಬಂದಿತ್ತಲ್ಲ, ಯಾವ ರೀತಿ ನೀವು ಓದಿದ್ದೀರಾ?
ನಾನು ಸೆಲ್ಫ್ ಸ್ಟಡಿ ಮಾಡಿದ್ದೀನಿ.
ಹಾಂ,
I did self study there. I have studied.
Okay, ಈಗ ಯುನೈಟೆಡ್ ಶಾಲೆಯಲ್ಲಿ ತಾವೇನು ಎಸ್ ಎಸ್ ಎಲ್ ಸಿಯಲ್ಲಿ ಓದಿದ್ದೀರಲ್ಲ, ನಿಮ್ಗೆ ಇಲ್ಲಿ ಏನಾದರೂ ಎಕ್ಸ್ಟ್ರಾ ಕ್ಲಾಸ್ ಏನಾದ್ರು ನಡೀತ್ರಾ ಇಲ್ಲಿ?
Tuition classes seven to eight.
Seven to eight evening ಅಥವಾ ನೈ ಬೆಳಿಗ್ಗೆ?
ಹ್ಞೂ class Evening.
Evening seven to eight.
Evening six to eight, morning seven to eight.
Okay, ಈಗ ಏನೀಗ ನಮ್ಮ ಒಂಬತ್ತನೇ ಕ್ಲಾಸ್ನಲ್ಲಿ ಏನೀಗ ವಿದ್ಯಾರ್ಥಿಗಳು ಓದಿ ಈಗ ಎಸ್ ಎಸ್ ಎಲ್ ಸಿಗೆ ಏನೀಗ ನಿಮ್ಮದು ಬ್ಯಾಚ್ ಬಂದಿದಲ್ಲ, ಈಗ ಏನು ಪ್ರೆಸೆಂಟ್ ಏನು ಎಸ್ ಎಸ್ ಎಲ್ ಸಿ ಓದ್ತಾ ಇದ್ರಲ್ಲ, ಆ ಒಂದು ವಿದ್ಯಾರ್ಥಿಗಳಿಗೆ ತಾವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಾನು ಅವರು ಚೆನ್ನಾಗಿ ಓದಬೇಕು, ನನ್ನಿಂದ ಮುಂದೆ ಬರಬೇಕು,
ಹಾಂ, ಏನಾದರೂ ಒಂದು ಸಜೆಷನ್ ಯಾವ ರೀತಿ ಓದಬೇಕಂತ?
ಸೆಲ್ಫ್ ಸ್ಟಡಿ ಮಾಡಬೇಕು.
Okay, thank you. ಸ್ನೇಹಿತರೆ, ಅದೇ ರೀತಿ ಈಗ ನಮ್ಮ ಜೊತೆಯಲ್ಲಿ ಬಿ ಬಿ ಸಖೀನಾ ಅವರು ಕೂಡ ಇದ್ದಾರೆ. ಬನ್ನಿ ಮಾತನಾಡೋಣ. ಸಖೀನಾ ಅವರೇ, ನಮಸ್ತೆ.
Namaste.
ಜೋರಾಗಿ ಮಾತಾಡಿ, ಯಾಕಂದರೆ ತಾವು ಉತ್ತೀರ್ಣರಾಗಿದ್ದೀರಾ, ಬರೀ ಯುನೈಟೆಡ್ ಶಾಲೆಗೆ ತಾವು ಉತ್ತೀರ್ಣರಾಗಿದ್ದೀರಾ ಅಂದರೆ ನಿಮ್ಮ ವಾಯ್ಸು ಅದೇ ರೀತಿ ಇರಬೇಕು. ನಮಸ್ತೆ.
Namaste.
ಹಾಂ, ವೆರಿ ಗುಡ್. ತಾವು ಎಷ್ಟು ಎಷ್ಟು ಪರ್ಸೆಂಟೇಜಿಂದ ಬಂತು?
I got eighty-seven point two zero.
Okay, ಯಾವ ರೀತಿ ತಾವು ವಿದ್ಯಾಭ್ಯಾಸನ ಮಾಡಿದ್ದೀರಾ?
I did my self-study. All the facilities were provided by our management. They gave us, uh, s-, separate rooms for doing self-study, and they took good care of us.
Okay, ಈಗ ಆಲ್ ಸಬ್ಜೆಕ್ಟ್ನಲ್ಲಿ ನಿಮ್ಮ ಟೀಚರ್ಸ್ನ ರೆಸ್ಪಾನ್ಸ್ ಯಾವ ರೀತಿ ಇತ್ತು ನಿಮಗೆ?
They supported us very good, uh, in all the terms. Uh, they clarified our doubt. They gave good guidance, so we got good achievement.
Okay, ಈಗ ಏನೀಗ ಎಸ್ ಎಸ್ ಎಲ್ ಸಿಯಲ್ಲಿ ಏನು ಈಗ ವಿದ್ಯಾರ್ಥಿಗಳು ಓದ್ತಾ ಇದ್ರಲ್ಲ, ಈಗ ನೆಕ್ಸ್ಟ್ ಅವ್ರದ್ದು ರಿಸಲ್ಟ್ ಪರೀಕ್ಷೆ ಬರುತ್ತೆ, ಅಂಥ ಒಂದು ವಿದ್ಯಾರ್ಥಿಗಳಿಗೆ ತಾವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
They need to, uh, focus on the textbook learnings and also follow the teachers' guidance and need to attend all the classes, and they have to revise on time and they can achieve good.
Okay, thank you. ಸ್ನೇಹಿತರೆ, ಅದೇ ರೀತಿ ಈಗ ನಮ್ಮ ಜೊತೆಯಲ್ಲಿ ಯುನೈಟೆಡ್ ಇಂಟರ್ನ್ಯಾಷನಲ್ ಶಾಲೆಯ ವಿದ್ಯಾರ್ಥಿಯಾದ ಅರ್ಷದ್ ನಸೀದ್ ಅವರು ಇದ್ದಾರೆ. ಬನ್ನಿ ಮಾತನಾಡೋಣ. ಅರ್ಷದ್ ನಸೀದ್ ಅವರೇ, ನಮಸ್ತೆ.
Namaste sir.
ಹಾಂ, ಓಕೆ, ಎಸ್ ಎಲ್ ಸಿಯಲ್ಲಿ ನಿಮ್ಗೆ ಎಷ್ಟು ಪರ್ಸೆಂಟೇಜ್ ಬಂದಿದೆ?
Eighty seven.
Eighty seven ಬಂದಿದೆ. ಓಕೆ, ತಾವು ಯಾವ ರೀತಿ ವಿದ್ಯಾಭ್ಯಾಸ ಮಾಡಿದ್ದೀರಾ, ಯಾವ ರೀತಿ ತಾವು ಸ್ಟಡಿ ಮಾಡಿದ್ದೀರಾ?
In our school, teachers supported us and made they and they made our chairman sir. He dedicated his time for our studies and made many plans, and our teachers supported us to studies for our studies.
Okay, thank you Arshad ಅವರೇ. ಸ್ನೇಹಿತರೆ, ಅದೇ ರೀತಿ ನಮ್ಮ ಜೊತೆಲಿ ಈಗ ಅನಿನಾ ತೆಹನಿಯಾ ಅಂತ ವಿದ್ಯಾರ್ಥಿನಿ ಕೂಡ ಇದ್ದಾರೆ. ಬನ್ನಿ ಮಾತನಾಡೋಣ. ಅನಿನಾ ತೆಹನಿ ಅವರೇ, ನಮಸ್ತೆ.
Namaste.
ಎಷ್ಟು ಪರ್ಸೆಂಟೇಜ್ ಬಂದಿದೆ?
eighty-five point seven six.
Eighty five point seven six ಬಂದಿದೆ. ಓಕೆ, ತಾವು ಯಾವ ರೀತಿ ಎಸ್ ಎಸ್ ಎಲ್ ಸಿಯಲ್ಲಿ ಯಾವ ರೀತಿ ತಾವು ವಿದ್ಯಾಭ್ಯಾಸವನ್ನು ಮಾಡಿದ್ದೀರಾ?
So our teachers are very supportive to us. So they guided us all the way, like how to study. We had state, state level preparatories. We had eight to nine preparatories, study hours, extra classes, special classes, and also we had morning text. Every daily we used to have morning test. So all these things were done by our school. So this supported me to score good marks.
Okay, ನೀವು ಯುನೈಟೆಡ್ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಬೆಳಿಗ್ಗೆ ಎಷ್ಟು ಗಂಟೆಗೆ ನಿಮಗೆ ಎಷ್ಟು ಕ್ಲಾಸಿಗೆ ಕರ್ತಿದ್ರು ಇಲ್ಲಿ?
So till eight to nine we had morning test. From nine to till five We had normal regular classes from five to eight. We used to have five to six. We have we have to have like break time, and from six to eight we used to have extra cl- tuition classes.
Okay, ಈಗ ತಾವು ಬೆಳಗ್ಗೆ ಎಂಟು ಗಂಟೆಗೆ ಅಥವಾ ಏಳು ಗಂಟೆಗೆ ಬಂದರೆ ರಾತ್ರಿ ಎಂಟು ಗಂಟೆಗೆ ತಾವು ಹೋಗೋದು.
Yes, yes.
Complete ಒಂದು ಹನ್ನೆರಡು ಗಂಟೆ ತಾವು ಇಲ್ಲೇ ಇದ್ದಿದ್ದೀರಾ.
Yes, yes.
Okay, ಈಗ ನಮ್ಮ ಎಸ್ ಎಸ್ ಎಲ್ ಸಿಗೆ ಏನೀಗ ಮುಂದಿನ ವರ್ಷ ಏನೇ ಹುಡುಗಿ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ, ಅವರಿಗೆ ತಾವು ಹೇಳೋಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಜೂನಿಯರ್ಸಿಗೆ ತಾವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
So our management teams are very supportive. They will support you very well. So you just have to concentrate. Whatever they will teach you, just learn that. You can, you will go, you will score very good marks in your exams.
Okay.
So I would like to thank our chairman sir for such in good infrastructure and good education. Thank you, sir.
ಸ್ನೇಹಿತರೆ, ಅದೇ ರೀತಿ ಇದೀಗ ನಮ್ಮ ಜೊತೆಯಲ್ಲಿ ಸಿಮ್ರಾನ್ ತಾಜ್ ವಿದ್ಯಾರ್ಥಿನಿ ಕೂಡ ಇದ್ದಾರೆ. ಬನ್ನಿ ಮಾತನಾಡೋಣ. ಸಿಮ್ರಾನ್ ತಾಜ್ ಅವರೇ, ನಮಸ್ತೆ.
Namaste.
ಆ, ಎಷ್ಟು ಪರ್ಸೆಂಟೇಜ್ ಬಂದಿದೆ ನಿಮಗೆ?
Eighty-two.
Eighty two percentage ಬಂದಿದೆ. ಓಕೆ, ತಾವು ಯಾವ ರೀತಿ ಸ್ಟಡಿ ಮಾಡಿದ್ದೀರಾ, ಯಾವ ರೀತಿ ಸ್ಟ್ರಗಲ್ ಮಾಡಿದ್ದೀರಾ ತಾವು?
For us, teacher helped a lot, and we had special classes too from five to eight. Even at morning we had a test. This made us to study good, and even our teacher supported us a lot.
Okay, ತಾವು ಮನೇಲಿ ಯಾವ ರೀತಿ ವಿದ್ಯಾಭ್ಯಾಸನ ಮಾಡ್ತಾ ಇದ್ದೀರಾ? ಶಾಲೆಯಿಂದ ಹೋಗಿದ ಮೇಲೆ ಮನೇಲಿ ಯಾವ ರೀತಿ ತಾವು ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಾ?
I should have um, self study. Then I should I had clarified my doubts with the teachers. This helped me a lot for scoring this marks.
Okay, thank you. ಸ್ನೇಹಿತರೆ, ಅದೇ ರೀತಿ ಇದೀಗ ನಮ್ಮ ಜೊತೆಯಲ್ಲಿ ತಮ್ಮಣ್ಣ ಅಂತ ವಿದ್ಯಾರ್ಥಿನಿ ಕೂಡ ಇದ್ದಾರೆ. ಬನ್ನಿ ಮಾತನಾಡೋಣ. ತಮ್ಮಣ್ಣ ಅವರೇ, ನಮಸ್ತೆ.
ನಮಸ್ತೆ.
ಓಕೆ, ಯಾವ ರೀತಿ ತಾವು ಎಸ್ ಎಸ್ ಎಲ್ ಸಿಯಲ್ಲಿ ವಿದ್ಯಾಭ್ಯಾಸನ ಮಾಡಿ ಯಾವ ರೀತಿ ತಾವು ಸ್ಟ್ರಗಲ್ ಮಾಡಿದ್ದೀರಾ?
ನಾನು ಇಲ್ಲಿ ಜಾಯಿನ್ ಆಗಿರೋದು ನೈನ್ತಿಗೆ.
ಹಾಂ
ನೈನ್ತಿಂದ ಇಲ್ಲಿ ನಾನು ಬಂದೆ. ಅವಾಗೆ ನಾನು ಬಹಳ ವೀಕ್ ಇದ್ದೆ ನೈನ್ತಲ್ಲಿ ಸ್ವಲ್ಪ.
ಹಾಂ
ಇವಾಗ ಸ್ವಲ್ಪ ಚೆನ್ನಾಗಿ ಸಕ್ಸಸ್ ಆಗಿದೆ. ನಮ್ಮ ಚೇರ್ಮ್ಯಾನ್ ಸರು, ನಮ್ಮ ಪ್ರಿನ್ಸಿಪಲು ಅವರೆಲ್ಲರೂ ಬಹಳ ನನಗೆ ಸಪೋರ್ಟ್ ಮಾಡಿದರು. ಸ್ಪೆ ಸ್ಪೆಷಲಿ ಏನಂದರೆ ನಾನು ಸೈನ್ಸು ಮತ್ತು ಮ್ಯಾಥ್ಸಲ್ಲಿ ಬಹಳ ವೀಕ್ ಇದ್ದೆ.
ಹಾಂ ಹಾಂ
ಲಾಸ್ಟಿಗೆ ಎಂಡಲ್ಲಿ ಟೂ ತ್ರೀ ಮಂತ್ಸ್ ಇತ್ತು. ಅವಾಗೇ ನಾನು ಸ್ವಲ್ಪ ಸ್ಟ್ರಗಲ್ ಭಾಳ ಮಾಡಿದೆ. ಕ್ವಶನ್ ಪೇಪರ್ಸ್ ರೆಫರ್ಸ್ ಮಾಡಿದೆ, ಮತ್ತು previous years question papers, preparatories, model papers ಎಲ್ಲ ರೆಫರ್ ಮಾಡಿ ಲಾಸ್ಟಿಗೆ ನನ್ನ ಮ್ಯಾಥ್ಸು ಸೈನ್ಸ್ ಸ್ವಲ್ಪ ಚೆನ್ನಾಗಾಯ್ತು. ಅದಕ್ಕೆ ನಮ್ಮ ಟೀಚರ್ಸ್ ಎಲ್ಲರೇ ಕಾರಣ.
ಓಕೆ ತಮ್ಮನವರೇ, ಈಗ ತಾವು ಶಾಲೆಯಿಂದ ಮನೆ ಹೋಗ್ತೀರಲ್ಲ, ಮನೆ ಹೋಗಿ ಮತ್ತೆ ರಾತ್ರಿ ತಾವೇನು ಸ್ಟಡಿ ಮಾಡುವಾಗ ನಿಮ್ಗೆ ಏನಾದರೂ ಡೌಟ್ ಬಂದರೆ ನಿಮ್ಮ ಟೀಚರ್ಸ್ಗೆ ನೀವು ಏನಾದರೂ ಫೋನ್ ಮಾಡಿದರೆ ಅವ್ರು ಯಾವ ರೀತಿ ನಿಮಗೆ ರೆಸ್ಪಾನ್ಸ್ ಇತ್ತು ಶಾಲೆಯಿಂದ?
ಅವರು ನಮಗೆ ಹೇಳ್ಕೊಡ್ತಿದ್ದರು.
ಹ್ಞೂ
ಅವರು ಮೊದಲೇ ಹೇಳ್ತಿದ್ದರು, ನಿಮ್ಗೆ ಏನಾದರೂ ಡೌಟ್ ಇದ್ದರೆ, ಏನಾದರೂ ಇದ್ದರೆ ನೀವು ಹೇಳಿರಿ ನಮಗೆ, ನಾವು ಹೇಳ್ಕೊಡ್ತೀವಿ, ಎನಿ ಟೈಮ್ ನೀವು ನಮಗೆ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು ಅಂತ ಹೇಳ್ತಿದ್ದರು.
ಹಾಂ, ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೋಸ್ಕರ ಶಿಕ್ಷಕರು ನಿಮ್ಮ ಜೊತೆ ಇದ್ದರು ಅಂತ. Okay, thank you. ಸ್ನೇಹಿತರೆ, ಅದೇ ರೀತಿ ಇದೀಗ ನಮ್ಮ ಜೊತೆಯಲ್ಲಿ ಯುನೈಟೆಡ್ ಶಾಲೆಯ ವಿದ್ಯಾರ್ಥಿನಿಯಾದ ಸೈಯದ ಸಾದಿಖಾನ್ ನೂರೇನ್ ಅವರು ಇದ್ದಾರೆ. ಬನ್ನಿ ಮಾತಾಡೋಣ. ನೂರೇನ್ ಅವರೇ, ನಮಸ್ತೆ.
ನಮಸ್ತೆ ಸರ್.
ತಾವು ಯಾವ ರೀತಿ ಸ್ಟಡಿ ಮಾಡ್ತಿದ್ದಾರೆ ಮನೆಯಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ?
ಬೆಳಗ್ಗೆ ಮಾರ್ನಿಂಗ್ ಟೆಸ್ಟ್ ಇತ್ತು ಸ್ಕೂಲಲ್ಲಿ.
ಹ್ಞೂ
ಸಾಯಂಕಾಲ ಸ್ಟಡಿ ಅವರ್ಸ್ ಇತ್ತು, ಅಲ್ಲೇ ಓದಿಸ್ತಾ ಇದ್ದರು. ಮತ್ತು ಮನೇಲಿ ಹೋಗಿ ಕ್ವಶನ್ ಪೇಪರ್ ಸಾಲ್ವು ಆ ಥರದ್ದೆಲ್ಲ ಮಾಡ್ತಾಯಿದ್ವಿ. ಅವರು ನಾನು ಒನ್ತಿಂದ ಸೆವೆಂತ್ ಸ್ಟ್ಯಾಂಡರ್ಡ್ ಹತ್ರ ಸಿದ್ಧಗಂಗಲ್ಲಿ ಓದಿರೋದು. ಅಲ್ಲಿ ನನ್ನದು ಇದು ಓದೋದೇನು ಚೆನ್ನಾಗಿದ್ದಿದ್ದಿಲ್ಲ. ಮತ್ತು ನಾನು ಇಲ್ಲಿ ಬಂದೆ, ಇಲ್ಲಿ ನಂದು ಇಂಪ್ರೂವ್ ಆಯಿತು ಎಜುಕೇಷನ್ಸ್ ಎಲ್ಲ. ಇಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೊಗೊಂಡಿದ್ದೀನಿ.
ಓಕೆ, ಈಗ ತಾವು ಎಸ್ ಎಸ್ ಎಲ್ ಸಿಲಿ ಉತ್ತೀರ್ಣರಾಗಿದ್ದೀರಾ, ನಿಮಗೆ ಈ ಥರ ಒಂದು ಸನ್ಮಾನವನ್ನು ಮಾಡಿದ್ದೀರಾ, ನಿಮ್ಮ ಪೋಷಕರು ಇಲ್ಲೇ ಇದ್ದಾರೆ, ನಿಮ್ಗೆ ಯಾವ ರೀತಿ ಅನಿಸ್ತಾ ಇದೆ? ಯಾವ ಒಂದು ಖುಷಿ ಆಗ್ತಾ ಇದೆ? ಯಾವ ರೀತಿ ಏನು ಪ್ರೌಡ್ ಫೀಲ್ ಆಗ್ತಾ ಇದೆ?
ಪ್ರೌಡ್ ಫೀಲ್ ಆಗ್ತಾಯಿದೆ ಸರ್.
ಹಾಂ
ಅವರು ನಮಗೆ ಭಾಳ ಸಪೋರ್ಟ್ ಮಾಡಿದರು.
ಹಾಂ
ಮ್ಯಾನೇಜ್ಮೆಂಟ್ ಟೀಮು, ಟೀಚರ್ಸ್ ಎಲ್ಲರೂ ಸಪೋರ್ಟ್ ಮಾಡಿದರು ನಮಗೆ ಚೆನ್ನಾಗಿ ಪರ್ಸೆಂಟೇಜ್ ತಗೊಳಕ್ಕೆ.
ಹ್ಞೂ ಓಕೆ, ಇದೇ ರೀತಿ ತಾವು ಮುಂದೆ ಈಗ ಸೆಕೆಂಡ್ ಪಿ ಅದೇ ರೀತಿ ತಾವು ಓದಬೇಕಂತ ನಮ್ಮೊಂದು ಆಸೆ ಇದೆ. ಓಕೆ, thank ಸ್ನೇಹಿತರೆ. ಅದೇ ರೀತಿ ಇದೀಗ ನಮ್ಮ ಜೊತೆಯಲ್ಲಿ ಟಿ ಜವೇರಿಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿನಿ ಇದೆ, ಬನ್ನಿ ಮಾತಾಡೋಣ. ಟಿ ಜವೇರಿ ಅವರೇ ನಮಸ್ತೆ.
ನಮಸ್ತೆ sir.
Okay, S S L ಸಿಯಲ್ಲಿ ಎಷ್ಟು ಮಾರ್ಕ್ಸ್ ಬಂದಿದೆ ನಿಮಗೆ?
Seventy seven percent, four eighty two marks.
Seventy seven point. Okay, S S L C ಪರೀಕ್ಷೆಯಲ್ಲಿ ತಾವು ಉತ್ತೀರ್ಣರಾಗಿದ್ದೀರಾ, ಯಾವ ರೀತಿ ನಿಮ್ಮ ಸ್ಟ್ರಗಲ್ ಯಾವ ರೀತಿ ಇತ್ತು?
I used to solve papers, last year papers, and uh, I used to do hard work of my studies and all.
Okay, ಈಗ ತಾವು ಮನೆಯಲ್ಲಿ ಏನು ವಿದ್ಯಾಭ್ಯಾಸ ಮಾಡ್ತಿದ್ದೀರಾ, ಶಾಲೆಯಿಂದ ಹೋಗಿದ ಮೇಲೆ ಮನೆಯಲ್ಲಿ ಏನು ಸ್ಟಡಿ ಮಾಡ್ತಿದ್ದೀರಲ್ಲ, ಅವಾಗ ನಿಮ್ಗೆ ಏನಾದರೂ ಡೌಟ್ ಬಂದರೆ ಮ್ಯಾಥ್ಸಲ್ಲಿ ಅಥವಾ ಯಾವುದೇ ರೀತಿಯ ಸಬ್ಜೆಕ್ಟಲ್ಲಿ ನಿಮಗೆ ಡೌಟ್ ಬಂದರೆ ತಾವು ಶಾಲೆಗೆ ನಿಮ್ಮ ಟೀಚರ್ಸಿಗೆ ನೀವು ಕರೆ ಮಾಡಿದರೆ ಅವ್ರ ರೀತಿ ಯಾವ ರೀತಿ ನಿಮಗೆ ರೆಸ್ಪಾನ್ಸ್ ಇತ್ತು?
They used to support us in uh, at the all time, and if uh, they used to say us if any doubt you can call us and ask at every time. So if we call, they used to respond us and explain in the call.
Okay, ಈಗ ಎಸ್ ಎಸ್ ಎಲ್ ಸಿಯಲ್ಲಿ ತಾವೇನೀಗ ಶಾಲೆಯ ಟೈಮಿಂಗ್ಸ್ ಬಿಟ್ಟು ಮತ್ತೇನಾದರೂ ಇಲ್ಲಿ ಎಕ್ಸ್ಟ್ರಾ ಕ್ಲಾಸ್ ನಿಮಗೆ ಏನಾದ್ರು ಶಾಲೆಯಿಂದ ತೊಗೊಳ್ತಾ ಇದ್ದೀರಾ?
Huh, yes, we were having uh, uh, tuition classes from six to eight. We were having two tuition classes each day, every subject.
This this school?
Ah, yes, sir, this.
Okay, ಈಗ ಏನು ಈಗ ನಮ್ಮ ವಿದ್ಯಾರ್ಥಿಗಳು ಈಗ ನಿಮ್ಮ ಜೂನಿಯರ್ಸ್ ಏನು ಈಗ ಎಸ್ ಎಸ್ ಎಲ್ ಸಿ ಈಗ ಬಂದಿದ್ದಾರಲ್ಲ, ಅವರಿಗೆ ತಾವೇನು ಹೇಳಕ್ಕೆ ಪಡ್ತೀರಾ?
Uh, they should, uh, what they have, uh, teachers have taught in classes, they used to do daily that only and solve the papers and all.
Okay, thank you.
Thank you.
ಸ್ನೇಹಿತರೆ, ಅದೇ ರೀತಿ ಇದೀಗ ನಮ್ಮ ಜೊತೆಲಿ ಇರಮ್ ನಾಜ್ ಅವರು ಕೂಡ ಇದ್ದಾರೆ, ಬನ್ನಿ ಮಾತಾಡೋಣ. ಇರಮ್ ನಾಜ್ ಅವರೇ ನಮಸ್ತೆ.
Namaste, sir.
Okay, ತಾವು ಯಾವ ರೀತಿ ಸ್ಟ್ರಗಲ್ ಮಾಡಿ ಎಸ್ ಎಸ್ ಎಲ್ ಸಿಲಿ ಉತ್ತೀರ್ಣರಾಗಿದ್ದೀರಾ?
We done very hard work. Our teachers were uh, back of us. They done. Uh, they was a backbone of us. They done very hard work behind us, and we was uh, even we struggled more, but we done eight preparatories in, in our school. We done very struggle, but we solved our papers, last year papers, model papers from government. There was four papers. We solved even that.
Okay, ಈಗ ನಿಮ್ಮ ಶಾಲೆಯಲ್ಲಿ ತಾವು ಈಗ ಉತ್ತೀರ್ಣರಾಗಿದ್ದೀರಾ, ಎಲ್ಲ ಕಡೆ ನಿಮ್ದು ಈಗ ಪ್ರೋತ್ಸಾಹ ನಿಮಗೆ ಕೊಡ್ತಾ ಇದ್ದಾರಾ? ಈಗ ನಿಮ್ಮ ಶಾಲೆಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಒಂದು ಸಂದರ್ಭದಲ್ಲಿ?
Um, I congrats my uh, teachers and all my school. I, even I am proud of uh, my school, and I thank my chairman sir, secretary Suhail sir, and my teachers and uh, co- coordinator ma'am, principal sir, and all. They done very hard work and struggled behind us. And when we have struggled very much, but uh, it's It's to congrats that we are very proud of our school.
Okay, thank you.
ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ನಾನು B Dadapeer, founder and chairman, United International School, C B S E, United P U College, science and commerce. ನಾನಿವತ್ತು ಭಾಳ ಖುಷಿಯಿಂದ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ನಮ್ಮ ಎಸ್ ಎಲ್ ಸಿ ಮಕ್ಕಳು ಈ ಕಂಟಿನ್ಯೂ ಎರಡನೇ ವರ್ಷ ರಿಸಲ್ಟ್ ಬಂದಿದೆ. ಅದರಲ್ಲಿ ಅತ್ಯುನ್ನತ ಅಂಕವನ್ನು ಪಡೆದು ಒಂದು ಐದು ಜನ ಟಾಪರ್ಗಳು ಆಗಿದ್ದಾರೆ. ಇವತ್ತಿನ ದಿನ ಅವ್ರಿಗೆ ಕರೆದು ಬಿಟ್ಟು ಸನ್ಮಾನ ಮಾಡಿರೋದಕ್ಕೆ ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ, ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ಎಫೆಕ್ಟು, ನಮ್ಮ ಕೆಲಸ ಫಲಕಾರಿಯಾಗಿದೆ ಅಂತೇಳಿ ನಾನು ತುಂಬ ಸಂತೋಷ ಪಟ್ಟಿದ್ದೀನಿ.
ನಿಮ್ಮ ಶಾಲೆಯಲ್ಲಿ ಐದು ಮಕ್ಕಳು ಟಾಪರ್ಸ್ ಆಗಿದ್ದಾರೆ. ಎಷ್ಟು ಮಕ್ಕಳು S S L C exam ಬರ್ತಿದ್ರು?
ನಮ್ಮ ಶಾಲೆಯಲ್ಲಿ ಇಪ್ಪತ್ತು ನಾಲ್ಕು ಮಕ್ಕಳು ಎಕ್ಸಾಮ್ ಬರೆದಿದ್ರು. ಅದರಲ್ಲಿ ಐದು ಜನ ಟಾಪರ್ ಆಗಿದ್ದಾರೆ. ಹೋದ ಸಲ ನಮ್ಮ ಶಾಲೆಯಲ್ಲಿ ಎಂಬತ್ತಾರು ಪರ್ಸೆಂಟು ಅರ್ಫಾ ರೆಹಮಾನ್ ಅನ್ನೋ ಮಗು ತಗೊಂಡು ಟಾಪರ್ ಆಗಿದ್ದರು. ಈ ಸಲ ಫಾತಿಮಾ ಅನ್ನೋ ಮಗು ತೊಂಬತ್ತೊಂದು ಪರ್ಸೆಂಟ್ ತೊಗೊಂಡು ಟಾಪರ್ ಆಗಿದ್ದಾರೆ. ಹೋದ ವರ್ಷಕ್ಕಿಂತ ಈ ವರ್ಷ ನಾವು ವಿದ್ಯಾಭ್ಯಾಸದಲ್ಲಿ ಐದು ಪರ್ಸೆಂಟ್ ಮಾರ್ಕ್ಸನ್ನು ಹೆಚ್ಚು ನಮ್ಮ ಮಗು ಪಡೆಯೋದ್ರ ಮೂಲಕ ನಾವು ತುಂಬ ಐದು ಪರ್ಸೆಂಟ್ ಹೆಚ್ಚಿಗೆ ಪಡೆಯೋದ್ರ ಮೂಲಕ ನಾವು ಒಳ್ಳೆ ಐದು ಟಾಪರ್ ಮಕ್ಕಳು ನಮ್ಮ ಶಾಲೆಯಲ್ಲಿ ಬಂದಿದ್ದಾರೆ.
ಸರ್, ನೀವು ಹೊಸದಾಗಿ ವಿದ್ಯಾಸಂಸ್ಥೆ ಕಟ್ಟಿದ್ದೀರಂತ ಮಾಡಿದ್ದೀರಂತ ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಓದೋದ್ರಲ್ಲಿ, ಎಕ್ಸಾಮ್ ಬರೆಯೋದ್ರಲ್ಲಿ ನಿಮ್ಮಿಂದ ಏನಾದರೂ ಒತ್ತಡ ಇತ್ತಾ?
ಇಲ್ಲ, ನಮ್ಮಿಂದ ಯಾವುದೇ ಥರದ ಒತ್ತಡ ಇದ್ದಿಲ್ಲ. ನಾವು ಒಂದು ವರ್ಷ ಪೂರ್ತಿ ಮಕ್ಕಳಿಗೆ ಬೆಳಗ್ಗೆ ಎಂಟು ಗಂಟೆಗೆ ಒಂದು ಟೆಸ್ಟನ್ನು ಕೊಡ್ತಾ ಇದ್ವಿ. ಆ ಟೆಸ್ಟ್ ಬರೆದ ನಂತರ ಅದ್ರದ್ದು ರಿಸಲ್ಟನ್ನು ಸಾಯಂಕಾಲ ಐದೂವರೆ ಆರು ಗಂಟೆಗೆ ನಮ್ಮ ಪೋಷಕರಿಗೆ ವಾಟ್ಸಪ್ ಮೂಲಕ ರವಾನಿಸ್ತಿದ್ವಿ. ಅದರಲ್ಲೇ ಗೊತ್ತಾಗ್ಬಿಡೋದು ಮಕ್ಕಳು ಯಾರಿದ್ದಾರೆ ಯಾರಿಲ್ಲ ಅಂತ. ಆ ರೀತಿ ಒಂದು ವರ್ಷ ನಾವು ಮಾಡಿದ್ವಿ. ಆಮೇಲೆ ಮಂತ್ಲಿ ಮಂತ್ಲಿ ಟೆಸ್ಟ್ಗಳು ಅವ್ರಿಗೇನಿತ್ತು ಅದು ಕಂಪಲ್ಸರಿ ಇತ್ತು. ಅದಾದ ನಂತರ ಫಸ್ಟ್ ಟರ್ಮ್ ಎಕ್ಸಾಮು ಅದ್ರದ್ದು ಇತ್ತು. ಅದಾದ ನಂತರ ನಾವು ಕೊನೆ ಎರಡು ಮೂರು ತಿಂಗಳಿದ್ದಂಗೆ ಎಲ್ಲ ಅವರ ಪಾಠ್ಯಕ್ರಮಗಳನ್ನು ಎಲ್ಲ ಸಂಪೂರ್ಣವಾಗಿ ಮುಗಿಸಿ ಎಂಟರಿಂದ ಒಂಬತ್ತು ಪ್ರಿಪ್ರೇಟರಿ ಎಕ್ಸಾಮನ್ನು ನಾವು ತೊಗೊಂಡಿದ್ವಿ.
ನಿಮ್ಮ ಶಾಲೆಯಲ್ಲಿ ಕನ್ನಡಕ್ಕೆ ಸ್ವಲ್ಪ ಆದ್ಯತೆ ಕಡಿಮೆ ಇದೆ ಅಂತ ಎದ್ದು ಕಾಣ್ತಾ ಇತ್ತು. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಇಲ್ಲ, ನಮ್ಮ ಶಾಲೆಯಲ್ಲಿ ಕನ್ನಡದಲ್ಲಿ ಒಳ್ಳೆ ಅಂಕ ಗಳಿಸಿದ್ದಾರೆ. ಎರಡು ಮಕ್ಕಳು ಔಟ್ ಆಫ್ ಔಟ್ ಆಫ್ ಹಂಡ್ರೆಡಿಗೆ ಹಂಡ್ರೆಡ್ ಮಾರ್ಕ್ಸ್ ತೊಗೊಂಡಿದ್ದಾರೆ. ಕನ್ನಡದಲ್ಲಿ ಎಲ್ಲಿ ನಾವು ಹಿಂದೆ ಇಲ್ಲ. ನಾವು ಕನ್ನಡ ರಾಜ್ಯೋತ್ಸವನ ಒಂದು ತಿಂಗಳು ನಮ್ಮ ಶಾಲೆಯಲ್ಲಿ ಆಚರಿಸ್ತೀವಿ. ನಾವು ಕನ್ನಡಿಗೆ ಭಾಳ ಮಾನ್ಯತೆ ಕೊಡ್ತೀವಿ. ಎಲ್ಲ ಮಕ್ಕಳು ಕನ್ನಡ ಟೀಚರ್, ನಮ್ಮಲ್ಲಿ ಮೂವರು ಕನ್ನಡ ಟೀಚರ್ ಇದ್ದಾರೆ. ನಮ್ಮ ಪಿ ಟೀಚರು ಅವರು ಕನ್ನಡದವರಿದ್ದಾರೆ. ಇನ್ನೊಂದು ಗಂಗಮ್ಮ ಟೀಚರ್ ಅಂತ ಅವರು ಒಬ್ಬರು ಕನ್ನಡದವರಿದ್ದಾರೆ. ಈ ರೀತಿ ನಾಲ್ಕೈದು ಜನ ಸ್ಟಾಫ್ ಕನ್ನಡದವರಿದ್ದಾರೆ. ನಾವು ಕನ್ನಡನ ಭಾಳ ಮಕ್ಕಳಿಗೆ ಮಾತಾಡೋದು, ಪ್ರೋತ್ಸಾಹ ಕೊಡೋದ್ರ ಬಗ್ಗೆ ಭಾಳ ಆಸಕ್ತಿ ಹೊಂದಿದ್ದೀವಿ.
ಸರ್, ಕ್ಷೇತ್ರ ಶಿಕ್ಷಣದ ಇದರಲ್ಲಿ ಈ ಒಂದು ವಲಯದಲ್ಲಿ, ದಕ್ಷಿಣ ವಲಯದಲ್ಲಿ ನಿಮ್ಮ ಶಾಲೆ ಎಷ್ಟನೇ ಸ್ಥಾನದಲ್ಲಿದೆ ಸರ್?
ನಮ್ಮ ಈ ಈ ಭಾಗದಲ್ಲಿ ನಮ್ಮ ಶಾಲೆ ನಮ್ಮ ಶಾಲೆ ಮೊದಲನೇ ಸ್ಥಾನದಲ್ಲಿ ಇದೆ ಅನ್ನೋಕ್ಕೆ ನಾನು ಭಾಳ ಹೆಮ್ಮೆ ಪಟ್ಟು ಹೇಳ್ತೀನಿ.
ಅಂದರೆ ನಿಮ್ಮ ಈ ಯುನೈಟೆಡ್ ಇಂಟರ್ನ್ಯಾಷನಲ್ ಶಾಲೆ ದಕ್ಷಿಣ ಭಾಗದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇದೆ ಅಂತ
ಸ್ಥಾ ನಂಬರ್ ಒನ್ ಸ್ಥಾನದಲ್ಲಿದೆ ಅಂತ ನಾನು ಹೇಳಕ್ಕೆ ತುಂಬ ಹೆಮ್ಮೆ ಪಡ್ತೀನಿ. ಅದೇ ರೀತಿ ಈ ವರ್ಷ ನಮ್ಮದು C B S C school ಆಗಿದೆ. ನಮ್ಮದು ಇನ್ನೊಂದು ಈ ವರ್ಷ ಒಂದು ಸ್ಟೇಟ್ ಎಕ್ಸಾಮ್ ಬರ್ತಿದ್ದಾರೆ ನಮ್ಮ ಮಕ್ಕಳು. ಮುಂದಿನ ವರ್ಷ ಒಂದು ಸ್ಟೇಟ್ ಎಕ್ಸಾಮ್ ಇರುತ್ತೆ. ಅದಾದ ನಂತರ ನಮ್ಮದು ಸೆಂಟ್ರಲ್ ಬೋರ್ಡ್ ಎಕ್ಸಾಮ್ ಇರುತ್ತೆ.
ಪಾಸ್ ಆಗಿದ್ದ ಮಕ್ಕಳಿಗೆ ಇದಕ್ಕಿಂತ ಕಡಿಮೆ ಅಂಕ ತಗಳಿದ ಅಂಕಗಳೇನು ತಗೊಂಡಿದ್ದಾರೋ ಅವರಿಗೆ ತಾವು ಏನು ಹೇಳಕ್ಕೆ ಬಯಸ್ತೀರಿ ಮುಂದೆ ಓದೋದಕ್ಕೆ ಹಿಂದಕ್ಕೆ?
ಏನಿಲ್ಲ, ಗುರುಗಳು ಗುರುಗಳು ಹೇಳೋದನ್ನು ಪಾಲಿಸಬೇಕು, ಟೈಮ್ ಪಂಚಾಲಿಟಿ ಇರಬೇಕು, ಬೆಳಗ್ಗೆ ಎದ್ದು ಸರಿಯಾದ ಸಮಯಕ್ಕೆ ಶಾಲೆಗೆ ಬರಬೇಕು, ಸರಿಯಾದ ಅವ್ರದ್ದು ಪಾಠ ಮುಗಿಸಿದ ಮೇಲೆ ಹೋಗ್ಬೇಕು. ಗುರುಗಳನ್ನ ಗುರುಗಳು ಏನು ಹೇಳ್ತಾರೆ, ಶಿಕ್ಷಕರು ಏನು ಹೇಳ್ತಾರೋ, ಅವರ ಮುಖ್ಯೋಪಾಧ್ಯಾಯರು ಏನು ಹೇಳ್ತಾರೋ ಅದನ್ನು ಸಂಪೂರ್ಣವಾಗಿ ಪಾಲಿಸಿದರೆ, ಭಾಳ ಒಬಿಡಿಯೆಂಟಾಗಿ ಅವ್ರ ಮಕ್ಕಳು ಓದೋದು ಬರೆಯೋದು ಮನೆಯಲ್ಲಿ ಮಾಡಿದರೆ ಪರ್ಸೆಂಟೇಜ್ ಬಂದೇ ಬರುತ್ತೆ. ಕಷ್ಟಪಟ್ಟರೆ ಸಾಧನೆ ಗ್ಯಾರಂಟಿ.
ನಿಮ್ಮ ಶಾಲೆಯಲ್ಲಿ ಏನು ವ್ಯಾನ್ ವ್ಯವಸ್ಥೆ?
ನಮ್ಮ ಶಾಲೆಯಲ್ಲಿ ಎರಡು ಬಸ್ ಎರಡು ವ್ಯಾನ್ ಇದ್ದಾವೆ. ನಮ್ಮ ಶಾಲೆಯಲ್ಲಿ ಹರಿಹರದಿಂದ ಒಂದು ಇಪ್ಪತ್ತು ಮಕ್ಕಳು ಬರ್ತವೆ, ಅವ್ರುಗಳ ಕೊಕ್ಕರ್ಗಳಿಂದ ಮಕ್ಕಳು ಬರ್ತವೆ. S S M hospital Shriram Nagar ಮತ್ತು ನಿಟುವಳ್ಳಿ ಸರಸ್ವತಿ ಬಡಾವಣೆಯಿಂದ ಒಂದು ಹದಿನಾರು ಮಕ್ಕಳು ಬರ್ತವೆ. ಈ ರೀತಿ ಎಲ್ಲ ಕಡೆಗೂ ನಮ್ಮ ವ್ಯಾನು ತಿರುಗಾಡುತ್ತೆ, ಬಸ್ಗಳು ತಿರುಗಾಡ್ತವೆ, ಎಲ್ಲ ಸ್ಪೆಷಾಲಿಟಿ ಇದೆ, ಎಲ್ಲ ಇದೆ.
ಎಲ್ಲ ಸೌಲಭ್ಯಗಳು ನಿಮ್ಮಲ್ಲಿ.
ಸರ್, ಈಗ ನೀವು ಯುನೈಟೆಡ್ ಇಂಟರ್ನ್ಯಾಷನಲ್ ಒಂದು ಹೊಸ ಕಾಲೇಜು ಕೂಡ ಸ್ಥಾಪನೆ ಮಾಡಿದ್ದೀರಾ ಅಂತ ಕೇಳಿ ಬರ್ತಾ ಇದೆ. ಎಷ್ಟು ವರ್ಷ ಆಗಿದೆ ಸರ್? ಒಂದು ವರ್ಷ.
ಇಲ್ಲ, ಆಲ್ರೆಡಿ ಈಗ ಎರಡು ವರ್ಷದಿಂದ ನಮ್ಮಲ್ಲಿ ಕಾಲೇಜ್ ನಡೀತಾ ಇದೆ. ಈಗ ನಮ್ಮ ಫಸ್ಟ್ ಇಯರ್ ಮಕ್ಕಳು ಆಲ್ರೆಡಿ ನಮ್ಮ ಕಾಲೇಜಲ್ಲಿ ಓದಿದ್ದಾರೆ. ಸೆಕೆಂಡ್ ಇಯರ್ ಮಕ್ಕಳು ನಮ್ಮ ಕಾಲೇಜಿನಿಂದ ಎಕ್ಸಾಮ್ ಬರೆದಿದ್ದಾರೆ. ನಲವತ್ತೈದು ಮಕ್ಕಳು ನಮ್ಮ ಕಾಲೇಜಿನಿಂದ ಸೈನ್ಸಲ್ಲಿ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ನಲವತ್ತೈದರಲ್ಲಿ ಹತ್ತು ಜನ ನಮ್ಮಲ್ಲಿ ಟಾಪರ್ ಇದ್ದಾರೆ. Ninety seven to ninety eight percent ನಮ್ಮ ಕಾಲೇಜಿಂದ ರಿಸಲ್ಟ್ ಬಂದಿದೆ. ಅದರ ದಾಖಲಾತಿನೂ ನಮ್ಮ ಕಾಲೇಜಲ್ಲಿ ಸಿಗುತ್ತೆ. ಯಾರಾದರೂ ಯಾವಾಗಲಾದರೂ ಬಂದು ನೋಡ್ಬೋದು. ನಮ್ಮದು ಕಾಲೇಜಿನ ಬಗ್ಗೆನೂ ಭಾಳ ಆಸಕ್ತಿ ಇದೆ. ಕಾಮರ್ಸ್ ಆ್ಯಂಡ್ ಸೈನ್ಸ್ ಎರಡೂ ನಮ್ಮ ಕಾಲೇಜ್ ನಡೀತಿದ್ದಾವೆ, ಫಸ್ಟ್ ಇಯರ್ ಸೆಕೆಂಡ್ ಇಯರ್. ಅದಕ್ಕೂ ನಾವು ತಕ್ಕ ಪರಿಣಾಮ, ಒಳ್ಳೆ ಸೂಕ್ತವಾದ ಲೆಕ್ಚರ್ಗಳು, ಪ್ರಿನ್ಸಿಪಾಲ್ಗಳು ಎಲ್ಲರನ್ನೂ ಹೈಯರ್ ಮಾಡಿ ನಾವು ಕಾಲೇಜನ್ನು ಭಾಳ ನೀಟಾಗಿ ನಡೆಸ್ತಾ ಇದ್ದೀವಿ. ಈ ವರ್ಷದಿಂದ ಹೊಸ ಬಿಲ್ಡಿಂಗ್ ಕಟ್ತಾ ಇದ್ದೀವಿ ಕಾಲೇಜಿಗೋಸ್ಕರ, ಅದರಲ್ಲಿ ಶಿಫ್ಟ್ ಮಾಡ್ತೀವಿ. ಈಗ ನಾಲ್ಕನೇ ಫ್ಲೋರಲ್ಲಿ ಕಾಲೇಜ್ ನಡೀತಾ ಇದೆ. ಅದೇ ರೀತಿ ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ನನ್ನ ಒಬ್ಬನ ಪರಿಶ್ರಮ ಅಲ್ಲ, ನನ್ನ ಜೊತೆಗೆ ನಮ್ಮ ಪ್ರಿನ್ಸಿಪಾಲು, ನಮ್ಮ ಕೋಆರ್ಡಿನೇಟರ್ ಮೇಡಮ್ಮು, ನಮ್ಮ ಹಿಂದಿ ಟೀಚರು, ನಮ್ಮ ಸೈನ್ಸ್ ಟೀಚರು, ಇವರೆಲ್ಲ, ನಮ್ಮ ಕನ್ನಡ ಟೀಚರ್ ಇಬ್ರಾಹಿಂ ಅವರಿಲ್ಲ, ಕನ್ನಡ ಟೀಚರ್ ಅವರು ಭಾಳ ಕಷ್ಟಪಟ್ಟರು. ಇನ್ನೊಬ್ಬ ಕನ್ನಡ ಟೀಚರ್ ದಾದಾಪೀರ್ ಇದ್ದಾರೆ. ಇವರೆಲ್ಲರ ಪರಿಶ್ರಮದಿಂದ ನನಗೆ ಎಸ್ ಎಲ್ ಸಿದು ಒಳ್ಳೆ ರಿಸಲ್ಟ್ ಬಂದಿದೆ. ಇವರೆಲ್ಲರ ಕೆಲಸದಿಂದ ಒಳ್ಳೆ ರಿಸಲ್ಟ್ ಬಂದಿದೆ. ಇದನ್ನು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಲಾಸ್ಟ್ ಕೊನೆಗೆ ಒಂದು ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ತುಂಬ ದೂರ ದೂರ ಹೋಗಿ ಮಕ್ಕಳಿಗೆ ನೀವು ಕಾಲೇಜಿಗೆ ಯಾಕೆ ಅಡ್ಮಿಷನ್ ಮಾಡ್ತೀರಾ? ನಮ್ಮದೇ ಆದ ಕಾಲೇಜ್ ಇದೆ ಇಲ್ಲಿ, ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರೋ ಕಾಲೇಜಿಗೆ ನಿಮ್ಮ ಮಕ್ಕಳನ್ನ ಸೇರಿಸಿ, ನಿಮ್ಮ ಮಕ್ಕಳನ್ನ ಇಲ್ಲೇ ಓದಿಸಿ ಅಂತ ನಾನು ಕೊನೆಗಳ ಮಾತಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅಸ್ಸಲಾಮು ಅಲೈಕುಮ್, ನಮಸ್ಕಾರ.
Assalamu alaikum.
My name is Ishtiaq Khan. I'm the principal of United International School and a coordinator.
Assalamu alaikum. I am Sharfunisa, coordinator of United International School. I came here from Bangalore uh, last four and a half hours prior. So this is my fifth year at United International School.
Now we are very happy that Alhamdulillah, our school's uh, S S L C result is very glaring, shining and positive. We have, uh, seven toppers from our school: Fatima Fayaz, Bibi Sakina, Ashad Nasheed, Simran, Anina, all these are toppers. There's other students also scored very good marks, and the credit goes to our students, the parents who cooperated, and our hardworking teachers. Morning to evening, different strategies we planned, different types of teaching method we used, uh, lecture method, peer learning method, experiential method, writing practice, solving previous year's question papers, referring various types of notes, different languages, which is convenient for them to understand. All these techniques have been used, uh, psychological guidance, counseling, all these efforts we used, and finally we got the result that we wanted, and now our students score ninety and plus. So thank you so much for all the stakeholders that we are able to give such a stunning result, ma'am.
This is really a happy occasion for not only students and parents, but for us also. Alhamdulillah, compared to last year, this time's percentage is increased by five point five. So we're really happy. As sir said, lot of different strategies used, new, new ideas we came up with. We've given them a good infrastructure along with the library, and we have mainly focused on academics. Our, huh, yes, sir?
ನಿಮ್ಮ ಶಾಲೆಯಲ್ಲಿ ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಮಕ್ಕಳು ಚೆನ್ನಾಗಿ ಅಂಕಗಳು ತೆಗೆದಿದ್ದಾರೆ, ಒಳ್ಳೆ ರಿಸಲ್ಟ್ ಬಂದಿದೆ ಈ ಶಾಲೆಗೆ.
Hmm. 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 Hmm.
ಈ ಶಾಲೆಯಲ್ಲಿ ಕನ್ನಡಕ್ಕೆ ಸ್ವಲ್ಪ ಆದ್ಯತೆ ಕಡಿಮೆ ಕೊಟ್ಟಿದ್ದೀರಾ ಅಂತ ಏನೋ ಅನಿಸ್ತಾ ಇದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಹಾಗೇನಿಲ್ಲ ಸರ್, ಕನ್ನಡಕ್ಕೆ ನಮ್ಮ ಶಾಲೆಯಲ್ಲಿ ತುಂಬಾನೇ ಇಂಪಾರ್ಟೆನ್ಸ್ ಕೊಡ್ತಾರೆ. ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ ನೀವು ಬಂದು ನಮ್ಮ ಶಾಲೆಯಲ್ಲಿ ನೋಡಿ, ಎಲ್ಲ ಶಾಲೆಗಳಲ್ಲೂ ಒಂದು ದಿನ ಆಚರಿಸ್ತಾರೆ ಕನ್ನಡ ರಾಜ್ಯೋತ್ಸವ. ಆದರೆ ನಮ್ಮ ಶಾಲೆಯಲ್ಲಿ ಒಂದು ತಿಂಗಳು ಆಚರಿಸ್ತಾರೆ. ಸೊ ನಾವು ಇಡೀ ತಿಂಗಳು ನಮ್ಮ ಟೀಚರ್ಸಲ್ಲಿ, ನಮ್ಮ ಸ್ಟೂಡೆಂಟ್ಸಲ್ಲಿ ನದಿಗಳ ಬಗ್ಗೆ, ಕವಿಗಳ ಬಗ್ಗೆ, ಸಂಸ್ಕೃತಿ ಬಗ್ಗೆ ಮಾತಾಡಲೇಬೇಕು ಕಂಪಲ್ಸರಿ. ಸೊ ಹಾಗಾಗಿ ಇಡೀ ವರ್ಷ ನಾವು, ಇಡೀ ತಿಂಗಳು ನಾವು ಈ ವರ್ಷದಲ್ಲಿ ಪ್ರತಿ ವರ್ಷ ಆಚರಿಸ್ತೇವೆ. ಜೊತೆಗೆ ನಮ್ಮ ಐದು ಮಕ್ಕಳು ನೈಂಟಿ ನೈನ್ ಸ್ಕೋರ್ ಮಾಡಿದ್ದಾರೆ sir Kannada out of hundred. So ನಾವು ಕನ್ನಡಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತೀವಿ, ಇಂಗ್ಲೀಷ್ ಅಷ್ಟೇ ಕೊಡ್ತೀವಿ ಸರ್. ನಮ್ಮ ಕನ್ನಡ ರಾಜ್ಯ ಭಾಷೆದು, ಅದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡ್ತೀವಿ ಸರ್.
Our present tenth standard batch, to all my media friends and the people out there who's looking or watching these channels, I would like to make a promise, and the promise is the next batch, which is going to be a last batch of state board, and the result will definitely cross around ninety-five, ninety-five, it may be ninety-nine also. That my promise. And after that, because, uh, December two thousand twenty-four, we have got the affiliation from the C B S E board. So, uh, current ninth standard batch is our first C B S E tenth standard batch, and the current batch is the last batch of state board. But still, though in spite of being C B S E batch, Kannada culture, Kannada language will be a dominating factor in our school. Thank you so much, sir.
Thank you so much.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತಹು. ಎಲ್ಲ ಕರ್ನಾಟಕದ ಪ್ರೀತಿ ಜನತೆಗೆ ನಾನು ಟಿ ಜೆಫ್ ನನ್ನ ನಮಸ್ಕಾರ. आज मैं यूनाइटेड इंटरनेशनल स्कूल में ये जो एस एल सी में जो बच्चे अच्छे रैंक लेकर पास हुए, आज उनको हमारे ये स्कूल के पूरे स्टाफ और हमारे ख़ास कर को प्रिंसिपल हो और टीचर्स हो और हमारे ताज पैलेस के ओनर बी दादा पीर साहब यूनाइटेड इंटरनेशनल स्कूल के चेयरमैन है। गए बार से ये बार जो है रिज़ल्ट बहुत बेहतरीन है। इंशाअल्लाह वादा भी करें हमारे चेयरमैन साहब, नेक्स्ट छब्बीस में भी और बेहतर रिज़ल्ट आता कर बोल को मुझे भी उम्मीद है कि जैसा है नो बात दी वैसा बच्चियों को है ना इल्म भी सिखा रही और जो भी यहाँ के ज़िम्मेदार हैं उनका मैं तहे दिल से शुक्रिया अदा करता हूँ। पेरेंट्स भी सपोर्ट करे, यहाँ के ज़िम्मेदारों को हमारे बच्चे भी सपोर्ट करे, हमें भी इनको तहे दिल से शुक्रिया अदा करता हूँ कि हमारे बच्चे आ, इल्म में थोड़ा कम थे, फिर भी उनको ये एक नाइन्टी तक का स्टेज को ले ले गए। मैं तहे दिल से शुक्रिया अदा करता हूँ।